ಅಣ್ಣ ತಂಗಿಯರ ಅನುಬಂಧಕ್ಕೆ ಸಾಕ್ಷಿಯೇ ರಕ್ಷಾಬಂಧನ. ಆದ್ರೆ ಗಡಿಯಲ್ಲಿ ದೇಶ ಕಾಯುವ ಬಹುತೇಕ ಯೋಧರು ರಕ್ಷಾಬಂಧನ ಹಬ್ಬವನ್ನ ಮಿಸ್ ಮಾಡ್ಕೊಳ್ತಾರೆ. ಆದ್ರೆ ವಿಜಯಪುರದ ವಿಶೇಷ ಚೇತನರು ತಯಾರಿಸಿರುವ ಪರಿಸರ ಸ್ನೇಹಿ ರಾಖಿಗಳು ಯೋಧರ ಕೈ ಅಲಂಕರಿಸುತ್ತಿವೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಯೋಧರಿಗೆ ರಾಖಿ ಕಳಿಸಿದ ಚಿನ್ನರು, ವಿಶೇಷ ಚೇತನ ಮಕ್ಕಳ ಕಾರ್ಯಕ್ಕೆ ಶ್ಲಾಘನೆ. ಕಲರ್ ಕಲರ್ ಆಗಿ ಆಕರ್ಷಕವಾಗಿರುವ ರಾಖಿಗಳು ರಕ್ಷಾಬಂಧನ ಹಬ್ಬಕ್ಕಾಗಿ ರಾಖಿ ಬ್ಯಾಂಡ್ಗಳಿಗೆ ಫೈನಲ್ ಟಚ್. ಈ ರಾಖಿಗಳನ್ನ ಎಕ್ಸ್ಪರ್ಟ್ ಕಲಾವಿದರು ತಯಾರಿಸಿದ್ದಾರೆ ಅನ್ಕೊಂಡ್ರಾ? ನಿಮ್ಮ ಊಹೆ ತಪ್ಪು. ವಿಜಯಪುರದ ವಿಶೇಷ ಚೇತನ ಮಕ್ಕಳ ಕೈಯಲ್ಲಿ ಕಲರ್ಫುಲ್ ರಾಖಿಗಳು ರೂಪುಗೊಂಡಿವೆ. ವಿಎಸ್ಡಿ ಶಿಕ್ಷಣ ಹಾಗೂ ಸಾಮಾಜಿಕ ಸಂಸ್ಥೆಯ ವಿಶೇಷ ಚೇತನ ಮಕ್ಕಳು ಯೋಧರಿಗಾಗಿಯೇ ಪರಿಸರ ಸ್ನೇಹಿ ರಾಖಿಗಳನ್ನ ತಯಾರಿಸಿದ್ದಾರೆ.
ನಾವು ವಿಶೇಷವಾಗಿ ಈ ವರ್ಷ ವಿಶೇಷ ಚೇತನ ಮಕ್ಕಳ ಕೈಯಲ್ಲಿ ರಾಖಿಗಳನ್ನು ಮಾಡಿಸಿದ್ವಿ. ಇದೇನು ವಿಶೇಷಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಮತ್ತು ಶಾಲೆಯ ಪರಿಸರದಲ್ಲಿರ್ತಕ್ಕಂಥ ವಸ್ತುಗಳನ್ನು ತಗೊಂಡು ಒಂದು ಕ್ರಿಯಾತ್ಮಕವಾದ ರಾಖಿಗಳನ್ನು ತಯಾರು ಮಾಡಿದ್ವಿ. ಈ ರಾಖಿಯನ್ನು ಮಾಡಿ ಏನು ಮಾಡಿದ್ವಿ ಅಂತಂದ್ರೆ, ನಮ್ಮ ದೇಶದ ಗಡಿನಾಡಲ್ಲಿರ್ತಕ್ಕಂಥ ಸೈನಿಕರಿಗೆ ಈ ರಾಖಿಗಳನ್ನು ಕಳಿಸ್ಕೊಡ್ತಾ ಇದ್ವಿ. ಅಂದಾಜಿಗೆ ಸುಮಾರು ಐದುನೂರ ಐವತ್ತು ರಾಖಿಗಳನ್ನು ನಮ್ಮ ಸಾಮಾನ್ಯ ಮಕ್ಕಳು ಮತ್ತು ವಿಶೇಷ ಚೇತನ ಮಕ್ಕಳ ಸಹಯೋಗದಿಂದ ಮಾಡಿ ಎರಡುನೂರ ಇಪ್ಪತ್ತು ರಾಖಿಗಳನ್ನು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ನಾವು ಈ ವೀರ ಸೈನಿಕರಿಗೆ ನಾವು ಇದನ್ನು ಕಳಿಸ್ಕೊಟ್ಟಿದ್ವಿ.
ವಿಜಯಲಕ್ಷ್ಮಿ ಸರ್ವೋತ್ತಮ ದೇಶಪಾಂಡೆ ಸಂಸ್ಥೆಯಲ್ಲಿ ಮಕ್ಕಳು ತಯಾರಿಸುವ ವಿಶೇಷ ರಾಖಿಗಳು ಪರಿಸರ ಸ್ನೇಹಿ ರಾಖಿಗಳಾಗಿವೆ. ಕಟ್ಟಿಗೆ ಮುತ್ತುಗಳು, ಅಕ್ಕಿ ಗಮ್, ಹತ್ತಿ ಬಟ್ಟೆಗಳನ್ನ ಬಳಸಲಾಗಿದೆ. ಐನೂರಕ್ಕೂ ಹೆಚ್ಚು ರಾಖಿಗಳನ್ನ ತಯಾರಿಸಲಾಗಿದ್ದು, ಜಿಲ್ಲಾಧಿಕಾರಿಗಳ ಮೂಲಕ ದೇಶ ಕಾಯೋ ಯೋಧರಿಗೆ ಕಳಿಸಿಕೊಡಲಾಗಿದೆ.
ಇಲ್ಲಿ ನಾವು ವಿಕಲಚೇತನ ಮಕ್ಕಳನ್ನ ತಗೊಂಡು ನಾವೇ ಕೈಯಾರ್ಲೆ ರಾಖಿಯನ್ನು ಮಾಡ್ತೀವಿ. ಬೇಡಾದ ವಸ್ತುಗಳಂದ್ರೆ ಈಗ ಗೊಬ್ಬರ ಅಂದ್ರೆ ಆಕಳ ಗೊಬ್ಬರ ಇರುತ್ತಲ್ಲ, ಅದನ್ನು ತಗೊಂಡು ಆಮೇಲೆ ದಾರ ಮುತ್ತುಗಳನ್ನು ಪೋಣಿಸಿ, ಈಗ ಕಟ್ಟಿಗೆದು ಇದು ಇರ್ತವೆ, ಮುತ್ತಿರ್ತವೆ, ಅವೆಲ್ಲ ತಗೊಂಡು ವ ಇದು ನಾವು ಮಕ್ಕಳನ್ನ ಕರ್ಕೊಂಡು ನಾವು ಮಕ್ಕಳನ್ನ ಹೆಲ್ಪ್ ಮಾಡಿ ನಮಗೂ ಮಕ್ಕಳ ಜೊತೆ ಹೆಲ್ಪ್ ಮಾಡಿ ನಾವು ವರ್ಕ್ ಅದು ರಾಖಿಗಳನ್ನು ಮಾಡಿ ವೀರ ಯೋಧರಿಗೆ ನಾವು ರಾಖಿಗಳನ್ನು ಕಳಿಸ್ತಾ ಇದ್ದೀವಿ ನಮ್ಮಲ್ಲಿಂದ.
ಪರಿಸರಕ್ಕೆ ಹಾನಿ ಮಾಡುವ ಪ್ಲಾಸ್ಟಿಕ್ ರಾಖಿ ಬಳಸದೆ ವಿಶೇಷ ಚೇತನ ಮಕ್ಕಳು ಪರಿಸರ ಸ್ನೇಹಿ ರಾಖಿಗಳನ್ನ ತಯಾರಿಸಿ ಸೇನೆಗೆ ಕಳಿಸಿರುವುದು ಶ್ಲಾಘನೀಯ. Gururaj, news eighteen, Vijayapura.
ಕೋಟಿ ಚೆನ್ನಯ್ಯರೆಂಬ ಅವಳಿ ವೀರರ ತವರಾಗಿರುವ ಪುತ್ತೂರು ತಾಲೂಕಿನ ಶಾಲೆಯೊಂದು ಅವಳಿ ಮಕ್ಕಳ ಮೂಲಕ ಇದೀಗ ಸುದ್ದಿಯಲ್ಲಿದೆ. ತುಳುನಾಡಿನ ವೀರ ಪುರುಷರಾಗಿರುವ ಕೋಟಿ ಚೆನ್ನಯ್ಯರ ಹುಟ್ಟೂರಿನ ಪಕ್ಕದಲ್ಲೇ ಇರುವ ಗಜಾನನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಈ ಬಾರಿ ಎಂಟು ಜೋಡಿ ಅವಳಿ ಮಕ್ಕಳು ಕಲಿಯುತ್ತಿದ್ದಾರೆ.
ಪುತ್ತೂರಿನಲ್ಲಿ ಗಮನ ಸೆಳೆದ ವಿಭಿನ್ನ ಶಾಲೆ. ಎಂಟು ಜೋಡಿ ಅವಳಿ ಮಕ್ಕಳೇ ಆಕರ್ಷಣೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಶಾಲೆಯಲ್ಲಿ ಪ್ರೀ ನರ್ಸರಿಯಿಂದ ಏಳನೇ ತರಗತಿವರೆಗೆ ಅವಳಿ ಮಕ್ಕಳಿದ್ದಾರೆ. ಪಡುಮಲೆಯ ಪಕ್ಕದಲ್ಲೇ ಇರುವ ಗಜಾನನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಎಂಟು ಜೋಡಿ ಅವಳಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ತುಳುನಾಡಿನ ವೀರಪುರುಷರಾದ ಕೋಟಿ ಚೆನ್ನಯರು ಇದೇ ಶಾಲೆಯ ಪಕ್ಕದಲ್ಲೇ ಇರುವ ಪಡುಮಲೆ ಗ್ರಾಮದಲ್ಲಿ ಹುಟ್ಟಿದರು ಅನ್ನೋ ಕುರುಹುಗಳು ಕೂಡ ಇಲ್ಲಿವೆ. ಹೀಗಾಗಿ ಈ ಭಾಗದಲ್ಲಿ ಅವಳಿ ಗಂಡು ಮಕ್ಕಳು ಹುಟ್ಟಿದ ಸಂದರ್ಭದಲ್ಲಿ ಹೆಚ್ಚಾಗಿ ಕೋಟಿ ಚೆನ್ನಯರನ್ನ ನೆನಪಿಸೋದು ಸಾಮಾನ್ಯವಾಗಿದೆ. ಈ ಅವಳಿ ಮಕ್ಕಳಲ್ಲಿ ಒಂದು ಜೋಡಿ ಗಂಡು ಮತ್ತು ಹೆಣ್ಣು ಮಗುವಾಗಿದ್ದು, ಉಳಿದವುಗಳು ಗಂಡು ಮತ್ತು ಹೆಣ್ಣು ಪ್ರತ್ಯೇಕವಾಗಿದೆ. ಕೆಲವು ಜೋಡಿ ಅವಳಿ ಮಕ್ಕಳು ಅವಳಿಯಾದ್ರೂ ಇಬ್ಬರಲ್ಲೂ ಕೂಡ ಕೆಲವು ವ್ಯತ್ಯಾಸಗಳು ಇರೋ ಕಾರಣಕ್ಕೆ ಶಿಕ್ಷಕರು ಯಾವುದೇ ಪ್ರಯಾಸವಿಲ್ಲದೆ ಮಕ್ಕಳನ್ನ ಗುರುತು ಹಿಡಿಯುತ್ತಾರೆ.
ಆ, ನಮ್ಮ ಶ್ರೀ ಗಜಾನನ ಆಂಗ್ಲ ಮಾಧ್ಯಮ ಶಾಲೆ ಈಶ್ವರಮಂಗಲ. ಇಲ್ಲಿ ಎಂಟು ಜೊತೆ ಅವಳಿ ಮಕ್ಕಳು ನಮ್ಮ ಜೊತೆ ಇದ್ದಾರೆ. ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅಂದ್ರೆ ಬೇರೆ ಬೇರೆ ಕಡೆಯಿಂದ ಮಕ್ಕಳು ಬರ್ತಾ ಇದ್ದಾರೆ, ಆದ್ರೆ ಎಂಟು ಜೊತೆ ಅಂದ್ರೆ ಆ, ನಾಲ್ಕು ಮನೆಯಿಂದ ಬರ್ತಾ ಇದ್ದಾರೆ. ಹಾಗೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ.
ಒಂದು ಅವಳಿ ಹೆಣ್ಣು ಮಕ್ಕಳು ಒಂದೇ ರೀತಿ ಇರೋ ಕಾರಣ ಈ ಜೋಡಿಯಲ್ಲಿ ಅವಳ್ಯಾರು ಇವಳ್ಯಾರು ಅನ್ನೋ ಕನ್ಫ್ಯೂಷನ್ ಶಿಕ್ಷಕರಿಗೆ ನಿರಂತರವಾಗಿ ಉಂಟಾಗಿದೆ. ಇಲ್ಲಿನ ಬೇಬಿ ಸಿಟ್ಟಿಂಗ್ನಲ್ಲಿ ಕಲಿತಿರೋ ಅವಳಿಗಳು ಇದೇ ಶಾಲೆಯ ಶಿಕ್ಷಕಿಯೋರ್ವಳ ಮಕ್ಕಳಾಗಿದ್ದು, ಉಳಿದ ಮಕ್ಕಳು ಈಶ್ವರಮಂಗಲ ಹಾಗೂ ಪಕ್ಕದ ಗ್ರಾಮಗಳಿಗೆ ಸೇರಿದವರಾಗಿದ್ದಾರೆ. ಎಂಟು ಮನೆಗಳಿಂದ ಹದಿನಾರು ಮಕ್ಕಳು ಈ ಶಾಲೆಗೆ ಬರುತ್ತಿದ್ದು, ಅವಳಿ ಮಕ್ಕಳನ್ನ ನೋಡೋದೇ ಶಿಕ್ಷಕರಿಗೆ ಖುಷಿ.
ಈ ಶಾಲೆಯಲ್ಲಿ ಒಟ್ಟು ಎಂಟು ವಿದ್ಯಾರ್ಥಿಗಳು ಅವಳಿ ಅವಳಿ ಜವಳಿ ವಿದ್ಯಾರ್ಥಿಗಳಿದ್ದಾರೆ. ಇವರನ್ನ ಇದು ಒಂದು ನಮ್ಮ ಸಂಸ್ಥೆಯಲ್ಲಿ ಒಂದು ವಿಶೇಷತೆ ಅಂತ ಹೇಳಿಯೂ ಹೇಳ್ಬೋದು. ಅಂದರೆ ಒಂದು ವಿದ್ಯಾರ್ಥಿಯನ್ನ ನಮಗೆ ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಅದು ಯಾವ ವಿದ್ಯಾರ್ಥಿ ಅಂತ ಹೇಳಿ ಗುರುತಿಸಲಿಕ್ಕೂ ಕೂಡ ನಮಗೆ ಅಸಾಧ್ಯ.
ಜಿಲ್ಲೆಯಲ್ಲಿ ಈವರೆಗೆ ನಾಲ್ಕು ಮತ್ತು ಐದು ಜೋಡಿ ಅವಳಿ ಇದ್ರೂ ಕೂಡ ಈ ಶಾಲೆಯಲ್ಲಿ ಮಾತ್ರ ಎಂಟು ಅವಳಿಗಳಿರೋದು ಮಾತ್ರ ವಿಶೇಷ. Ajit Kumar, news eighteen, Puttur.